Hello friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತಿಗೆ ಒನ್ ಮಂತ್ ಕಂಪ್ಲೀಟ್ ಆಗಿದೆ ನನ್ನ ಮಗಳು ಹುಟ್ಟಿ. ಸೊ ಇವತ್ತು ಒನ್ ಮಂತ್ ಫೋಟೋಶೂಟ್ ಹೇಗೆ ಮಾಡ್ತೀವಿ ಅಂತ ನೋಡೋಣ ಬನ್ನಿ.
ಉಷ್ಮಾ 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 ಉಷ್ಮಾ.
ಸಾಂಬ್ರಾಣಿ ಹೊಗೆ ಕೊಡ್ತಿದ್ದಾರೆ ಸ್ನಾನ ಎಲ್ಲ ಮಾಡಿಸಿ, ನಮ್ಮಮ್ಮನೇ ಸ್ನಾನ ಮಾಡಿಸಿ, ನಮ್ಮಮ್ಮನೇ ಎಲ್ಲ ಆಲ್ಮೋಸ್ಟ್ ಅವಳನ್ನ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡೋದೆಲ್ಲ ಅವರೇ.
ನಮ್ಗೆ ಯಾಕೆ ಬೇಕಾದ್ರೆ ನಿಗರ್ದ್ಲು ಅಂದರೆ ಅಷ್ಟೇ ನಮ್ಮವ್ವ.
ಅದಾದಮೇಲೆ ಇವಾಗ ಡೇ ಇದು ಕೆಳಗಡೆ ಹೂವು ಎಲ್ಲ ಹಾಕಿ ಮಾಡೋದಕ್ಕೆ ಅಂತ ಒಂದು ವೈಟ್ ಬಟ್ಟೆ ತೊಗೊಂಡು ಆ ಕ್ಲಾತ್ಗೆ ಫುಲ್ಲು ಸ್ವಲ್ಪ ಸುಕ್ಕೆಲ್ಲ ಆಗಿಬಿಟ್ಟಿತ್ತು ಅಂತ ನಮ್ಮ ಮನೆಯವರು ಐರನ್ ಮಾಡಿ ಕ್ಲೀನಾಗಿ ರೆಡಿ ಮಾಡಿದ್ದಾರೆ. ಈ ಫೋಟೋಶೂಟ್ ಒಂದು ಮಂತದ್ದು ನಾವು ರೋಸಲ್ಲಿ ಮಾಡ್ತಾಯಿದ್ದೀವಿ. ಸೊ ಅದರಿಂದ ಬಟಾಣಿ ರೋಸ್ ತರಿಸಿದ್ದೆ. ಇದು ಸ್ವಲ್ಪ ಇವಾಗ ಯುಗಾದಿ ಹಬ್ಬ ಹಿಂದೆ ಮುಂದೆ ಅಂತ ಫುಲ್ಲು ರೇಟ್ ಜಾಸ್ತಿ ಆಗೋದ್ರಿಂದ ಇದು ಕಾಲು K G one fifty rupees ಏನೋ ಆಯಿತು. ಸೊ ಇದನ್ನೆಲ್ಲ ಫುಲ್ ಫಸ್ಟು ಬಿಡಿಸ್ಕೊಬಿಡೋಣ, ಸ್ವಲ್ಪ ಎಲ್ಲ ಬಿಡಿಸ್ಕೊಂಡು ನೆಕ್ಸ್ಟ್ ಆಮೇಲೆ ಡೆಕೋರೇಷನ್ ಸ್ಟಾರ್ಟ್ ಮಾಡೋಣ ಅಂತ ನಾನು, ನಮ್ಮ ಮನೆಯವರು ಮತ್ತು ಈ ಹುಡುಗಿ, ಇವಳು ಭವಿಷ್ಯ ಅಂತ, ಇವಳು ನಮ್ಮ ಮನೆ ಮೇಲ್ಗಡೆ ಇರೋಳು. ಸೊ ಅಕ್ಕ ನಾನು ಮಾಡ್ತೀನಿ ಅಂತ ಮಾಡ್ತಿದ್ದಾಳೆ. ಇದೆಲ್ಲ ಬಿಡಿಸ್ಕೊಂಡಾದಮೇಲೆ ಈಗ ಹಾರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಾನೊಂದು ಕಡೆ ಮಾಡ್ತಿದ್ದೆ, ಸರಿ ಅವಳು ಭವಿಷ್ಯನೂ ಮಾಡ್ತೀನಿ ಅಂತ ಒಂದು ಕಡೆ ಮಾಡ್ತಿದ್ಲು. ಸೊ ಇಬ್ರದ್ದು ಸ್ವಲ್ಪ ಚೇಂಜ್ ಆಗ್ತಾಯಿತ್ತು. ಈ ಕಡೆಯೇ ಒಂದು ಶೇಪ್ ಬರ್ತಿತ್ತು, ಆ ಕಡೆಯೇ ಒಂದು ಶೇಪ್ ಬರ್ತಿತ್ತು. ಸೊ ಎಲ್ಲ ಶೇಪ್ ಮಾಡಿ ಕ್ಲೀನಾಗೆ ಫುಲ್ಲು ಕವರ್ ಮಾಡಿ ಕ್ಲೀನಾಗೆ ಹಾರ್ಟ್ ಥರ ಮಾಡಿದ್ವಿ. ನಮ್ಮ ಪಾಪುಗೆ ಸ್ನಾನ ಮಾಡಿಸಿರೋದ್ರಿಂದ, ಸ್ವಲ್ಪ ತಲೆಗೆ ಸ್ನಾನ ಮಾಡಿಸಿರೋದ್ರಿಂದ ಅವಳು ಒಂದು ತ್ರೀ ಅವರ್ಸ್ ಆದರೂ ನಿದ್ದೆ ಮಾಡ್ತಾಳೆ, ಏನು ಸೌಂಡ್ ಆದರೂ ಎದ್ದೊಳಲ್ಲ. ಸೊ ನಮ್ಮಮ್ಮ ಅವಳನ್ನ ಮಲಗಿಸ್ತಾಯಿದ್ರು, ನಾವಿದನ್ನೆಲ್ಲ ಮಾಡ್ಕೊತಾ ಇದ್ವಿ. ಒಂದು ಮಂತ್ ಹೇಗಾಯಿತು ಅಂತಲೇ ಗೊತ್ತಿಲ್ಲ, ಎಷ್ಟು ಬೇಗ ಕಳೆದೋಯ್ತು ಒಂದು ಮಂತು. ಸೊ ಈ ಕರೆಕ್ಟಾಗಿ ಒಂದು ಮಂತ್ ಆಗಿದೆ.
ಸಿಬಿಲ್ ಸ್ಕೋರ್ ಕಡಿಮೆ ಆಗ್ಬಿಟ್ರೆ ಏನು ತೊಗೊಳಕ್ಕಾಗಲ್ಲ.
ಸೊ ಅದರಿಂದ
ಕರೆಕ್ಟಾಗಿ ಐತೆ ಈ ಕಡೆ ನೋಡು.
ಇವತ್ತು ಫೋಟೋ ಶೂಟ್ ಮಾಡೋಣ ಅವಳದು ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ.
ಈ ಕಡೆ ಕರೆಕ್ಟ್ ಆಗೈತೆ, ಈ ಕಡೆ.
ಈ ಕಡೆ ಸಣ್ಣ ಐತೆ.
ಅದ್ರ ಮೇಲೆ ಇನ್ನೂ ಸ್ವಲ್ಪ ಹೂವು ಹಾಕು. ಇಲ್ಲ, ಇನ್ನು ರೌಂಡ್ ಶೇಪ್ ಬಂದಿಲ್ಲ ಇದು.
ಶೇಪ್ ಇನ್ನೊಂದು ಸ್ವಲ್ಪ ನೀನು ಇದು ಮಾಡ್ಬೇಕು ಬಿಡು.
ಅವಳು ಫುಲ್ಲು ಆ ಕಡೆ ಸಣ್ಣ ಮಾಡಿಬಿಟ್ಟಿದ್ಲು ಅಂದ್ಬಿಟ್ಟು ಆ ಕಡೆ ಎಲ್ಲ ಫುಲ್ಲು ಹೂವು ತುಂಬಿಸಿ ಅದನ್ನು ರೆಡಿ ಮಾಡಿದ್ವಿ.
ಅದ್ರಲ್ಲಿ ಹಿಂಗೆ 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 ಸ್ಟ್ರೈಟ್ ಸ್ಟ್ರೈಟ್ ಮಾಡ್ತಾನೆ ಒಂದ್ ಮಾಡೋದು ಹೆಂಗ್?
ಹಂಗಲ್ಲ ಅಂಕಲ್, ಅಂಕಲ್ ಫಸ್ಟ್ ಹಿಂಗ್ ಮಾಡ್ ಹಿಂಗ್ ಮಾಡ್ಕೊಂಡು ಹಿಂಗ್ ಮಾಡ್ಕೊಂಡು ಹಿಂಗ್ ಹಿಂಗ್ ಮಾಡ್ಕೊಂಡ್ರೆ
ಹಾ ಹಾ ಹೌದು.
ನಿಂಗೆ ಹಾಕ್ತೀನಿ, ನಿಂಗೆ ಹೆಂಗ್ ಬೇಕಾಗ ಮಾಡ್ಕೊ.
ಈ ಕಡೆ ಒಂಚೂರು
ಇಬ್ಬರೂ ಒಂದು ಹಂಗೆ ಬರಿಬೇಕು, ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂದ್ಬಿಟ್ಟು ಆಮೇಲೆ ಫೈನಲಾಗಿ ಮಾಡಿದ್ರು.
ಒಂಚೂರು ಇದಾರ ನೋಡು, ಕಷ್ಟಪಟ್ಟಿದ್ದೆಲ್ಲ ವೇಸ್ಟ್ ಆಗುತ್ತೆ.
ಬೇಗ ಬೇಗ ಕೊಡಿ ಅಂಕಲ್, ಮಾಡಿ.
ಹ್ಮ್. ಓ ಓ, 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 ಮಾಡ್ತೀಯ ನೀನು?
ಅವಳ ಟ್ರೈ ಅವಳ ಟ್ರೈನ್ ಮಿಸ್ ಆಗ್ಬಿಡ್ತದೆ, ಮಾಡು ಬೇಗ.
ಮಾಡ್ತೀಯ ನೋಡಿ ಇವಾಗ ಇಬ್ರು ಸೇರ್ಕೊಂಡು.
ಒಂದ್ ತಿಂಗಳು ಬರ್ಡೇಗೆ ದಿವ್ಯಾಕ ಒಂದ್ ತಿಂಗಳು ಇದಕ್ಕೆ ತುಂಬಿರೋದಕ್ಕೆ.
ಇಬ್ರು ಸೇರ್ಕೊಂಡು ಮಾಡ್ತೀರ. ನಮಗೆಲ್ಲ ಫಸ್ಟ್ನೇ ತಿಂಗಳು ಬರ್ತಡೇ ಮಾಡೋರೋ ಇಲ್ವೋ ಗೊತ್ತಿಲ್ಲ.
ಅಷ್ಟೊಂದು.
ಓ, ನಿಂಗೆ ತಿಂಗಳು ಬ
ಹ್ಞೂ, ಫಸ್ಟ್ನೇ ತಿಂಗಳದಂತೆ ವರ್ಷದ ಮಾಡೋರೋ ಇಲ್ವೋ ಅಂತಾನೆ ಗೊತ್ತಿಲ್ಲ.
ಕೊಡಿಲಿ ಬಿಡು. ಹೂವು ಎಲ್ಲ ಹಾಕ್ತೀಯಾ? ಅಲ್ಲಿ ಕ್ಲೀನಾಗಿ ಮಾಡಿದ್ಯಾ ನೋಡಲ್ಲಿ, ಕಲ್ಬರ್ಕೆ ಮಾಡಾಕ್ಬಿಟ್ಟಿದ್ಯಾ ಅಲ್ಲಿ.
ಅದೇನದು ಗ್ರೂಪ್ ಮಾಡ್ಬಿಟ್ಟಿದ್ಯಾ? ಹಾಂ.
ಅವಳಲ್ಲಿ ಫುಲ್ಲೆಲ್ಲ ಫಿಲ್ ಮಾಡಿಬಿಟ್ಟಿದ್ಲ. ಫಿಲ್ ಮಾಡಿದ್ದು ಯಾಕೋ ಇಷ್ಟ ಆಗ್ತಿರ್ಲಿಲ್ಲ, ಒಂಥರ ಹಾರ್ಡಾಗಿ ಕಾಣಿಸ್ತಿತ್ತು ಅಂದ್ಬಿಟ್ಟು ಅದನ್ನು ಶೇಪ್ ಮಾಡಿದೆ. ಶೇಪ್ ಮಾಡಿ ಎಲ್ಲ ಕ್ಲೀನಾಗಿ ರೆಡಿ ಮಾಡಿದ್ವಿ. ಇದು ರೆಡಿ ಮಾಡೋಕ್ಕೆ ಏನಿಲ್ಲ ಅಂದರೂ ಒಂದು ಅರ್ಧ ಮುಕ್ಕಾಲು ಗಂಟೆ ತೊಗೊಳುತ್ತೆ ಅಷ್ಟೇ, ಜಾಸ್ತಿ ಟೈಮೇನು ಹಿಡಿಯೋದಿಲ್ಲ. ಸೊ ಫೈನಲ್ ಲುಕ್ಕು ರೆಡಿ ಆಯಿತು. ಸೊ ಇದನ್ನೆಲ್ಲ ಸ್ವಲ್ಪ ಹೂವನ್ನೆಲ್ಲ ತೆಗೆದು ಎಲ್ಲ ಈ ಥರ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಇವಾಗ ನನ್ನ ಮಗಳನ್ನ ಮಲಗಿಸಿ ಮಲಗಿಸಿ ಫೋಟೋಸ್ ತೆಗಿಯೋದು. ಮತ್ತು ಅವರು ನಮ್ಮ ಮನೆಯವರು ಒಂದು ಕೇಕ್ ತಂದಿದ್ದಾರೆ, ಒಂದು ಮಂತ್ ಕಂಪ್ಲೀಟೆಡ್ ಅಂತ ಬರೆಸ್ಕೊಂಡು. ಸೊ ನಾನು ಹೇಳಿದೆ ಇಷ್ಟು ದೊಡ್ಡ ಕೇಕ್ ಏನು ಬೇಡ, ಒಂದು ಚಿಕ್ಕ ಕೇಕ್ ಸಿಂಪಲಾಗಿ ಕಪ್ ಕೇಕ್ ಥರ ಇಟ್ಟು ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ. ಬಟ್ ಅವರೆಲ್ಲೂ ಸಿಗಲಿಲ್ಲ ಅಂದ್ಬಿಟ್ಟು ದೊಡ್ಡದೇ ತಂದುಬಿಟ್ಟಿದ್ದಾರೆ. ಸೊ ಫೈನಲ್ ಲುಕ್ ಹೀಗಿದೆ ನೋಡಿ. ಅವಳು ನಮ್ಮ ಮಗಳನ್ನ ಮಲಗಿಸಿದ್ದಕ್ಕೆ ನೋಡಿ ಹಾರ್ಟೆಲ್ಲ ಒಂಥರ ಮಾಡಿಬಿಟ್ಟಿದ್ದಾಳೆ. ಫೈನಲಾಗಿ ಕೇಕು ಕಟ್ ಮಾಡಿದ್ವಿ. ಇವತ್ತಿನ ವ್ಲಾಗ್ ಕಂಪ್ಲೀಟ್ ಆಯಿತು. ಫೈನಲ್ ಲುಕ್ ಫೋಟೋ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇವತ್ತಿನ ಒಂದು month completed photoshoot complete ಆಯಿತು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಎಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.